ಕರೆಕ್ಟ್ ಅಲ್ಲ.
ಈ ಕಡೆ ಲೈಟ್ ಲೈಟ್ ಈ ಕಡೆ ಬಂದ್ಬಿಡಿ, ಒಂಚೂರು ದೂರ ಹೋಗ್ಬಿಡಿ.
ನೋಡಿ, ಅವ್ರನ್ನೂ ಕುಣಿಸ್ಬಿಡ್ಬೇಕು.
Kamal Sridevi ಜಾತ್ರೆ ಇದು ಸಿನಿಮಾದೊಂದು
Kamal Sridevi ಅಂತ ಮೆನ್ಷನ್ ಮಾಡಿ.
ಸಿನಿಮಾ ಹೆಸರು.
ನಮ್ಮ ಸಿನಿಮಾ ಹೆಸರು kamal sridevi ಅಂತ.
ಏಯ್ ಸಂಗೀತ.
ಆಗುತ್ತೆ ನಮ್ಮ ಸಿನಿಮಾ ಇವಾಗ ಸೆಪ್ಟೆಂಬರ್.
ದೇವರಿಗೆ ನಮಸ್ಕಾರ ಮಾಡಿಕೊಂಡು
ಇಲ್ಲ ಇಲ್ಲ, ಒಂದಾದ್ಮೇಲೆ ಇಲ್ಲ, ಅವ್ರು ಆಗ್ಲಿ ಇದು.
ಇಲ್ಲ, ಹಿಂಗೆ ಬಂದ್ರೆ ಚೆನ್ನಾಗಿರುತ್ತೆ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಕೈ ಮುಗಿರಿ ಸರ್.
ನೋಡಿ.
ಓ, ಒಂದು.
ಹದಿಮೂರು, ಹದಿನಾಲ್ಕು ಅರ್ಥವಾಯ್ತಾ? ಇಲ್ದಿರೋ ಕಾರಣಗಳು ಆಗತ್ತೆ ಕೆಲಸ ಈ ವರ್ಷದಲ್ಲಿ. ಈ ಒಂದು ಏಳನೇ ತಿಂಗಳು, ಎಂಟನೇ ತಿಂಗಳು, ಒಂಬತ್ತನೇ ತಿಂಗಳು, ಹತ್ತನೇ ತಿಂಗಳ ಒಳಗೆ ನಿಮ್ಗೆ ತಿಳಿಯೋದು, ನಡೆಯೋದು ಎಲ್ಲ ಪಾಸ್ ಆಗ್ಬೋದು. ಫೈಲ್ ಆಗಲ್ಲ, ಒಳ್ಳೇದಾಗತ್ತೆ, ಕೆಟ್ಟದಾಗಲ್ಲ. ನಿಧಾನ ಮಾಡಬೇಕು, ಆತುರ ಮಾಡಬಾರ್ದು. ಆತುರ ಮಾಡಿದ್ರೆ ಕಷ್ಟ, ನಿಧಾನ ಮಾಡಿದ್ರೆ ಒಳ್ಳೆಯದು. ಅನುಮಾನ ಏನು ಮಾಡ್ಕೊಳ್ಬೇಡ, ಧೈರ್ಯವಾಗಿ ಯಾವ ಕೆಲಸನೂ ಮಾಡ್ಬೋದು, ಒಳ್ಳೇದಾಗ್ತಾರೆ, ಪಾಸ್ ಆಗತ್ತೆ, ಫೈಲ್ ಆಗಲ್ಲ. ದೇವರಿಗೆ ಕೈ ಮುಗಿದುಕೊಂಡು ಯಾವ ಕಾರಣನ ಕೈ ಹಾಕೋ, ಒಳ್ಳೇದಾಗ್ತಾರೆ. ಒಳ್ಳೆ ಥರ ಇರ್ತೀರಾ, ಒಳ್ಳೇದೇ ನಡೆಯುತ್ತೆ, ಕೆಟ್ಟದ್ದು ನಡೆಯಲ್ಲ. ದೇವರು ಅವರ ಅನುಕರಣದಲ್ಲಿ ಇವತ್ತು ಆಡಿ ಹುಟ್ಟಿದೆ, ಒಳ್ಳೇದಾಗತ್ತೆ, ಚೆಂದಾಗಿದೆ. ಲೈಫ್ ಲಾಂಗು ನಿಮ್ಮ ಕಾರಣ, ನಿಮ್ಮ ಲೈಫು, ನಿಮ್ಮ ಫ್ಯೂಚರು ಎಲ್ಲ ಒಳ್ಳೇದಾಗುತ್ತೆ.
ಅಕ್ಷಿತಾ ಮ್ಯಾಮ್ ನೋಡಿದ್ರೆ ಇದನ್ನ
ಚೆಂದಾಗಿರ್ತೀರ, ಒಳ್ಳೇದಾಯ್ತೆ. ನಮಸ್ತೆ ನಮಸ್ತೆ ನಮಸ್ತೆ. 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 ಓಂ ಹರಿ ಶ್ರೀ ಬ್ರಹ್ಮಣೇ ನಮಃ. ಓಂ ಹರಿ ಶ್ರೀ ಬ್ರಹ್ಮಣೇ ನಮಃ. ಹರಿ ಓಂ ಮಹಾಕಾಳಿ ಮಹಾಶಕ್ತಿ ಆಜತ ಬ್ರಹ್ಮ. ನಮಸ್ತೆ. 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 ಓಂ.